ವೀಕ್ಷಕರೇ ನಮಸ್ಕಾರ. Smitas kitchen food vlogs ಕಾರ್ಯಕ್ರಮಕ್ಕೆ ನಿಮ್ಮೆಲ್ಲರಿಗೂ ಆತ್ಮೀಯವಾದ ಸ್ವಾಗತ. ಇವತ್ತು ನಾವು ವಿಹಾನ್ ರೆಸ್ಟೋರೆಂಟ್ ಅಲ್ಲಿ ಇದ್ದೀವಿ. ಈ ವಿಹಾನ್ ರೆಸ್ಟೋರೆಂಟ್ ಎಲ್ಲಿ ಬರುತ್ತೆ ಅಂತ ಕೇಳ್ತೀರಾ? ಹರಿಹರದಿಂದ ರಾಣೆಬೆನ್ನೂರಿಗೆ ಹೋಗುವಾಗ PB road ಹೈವೇಯಲ್ಲಿ ಈ ವಿಹಾನ್ ರೆಸ್ಟೋರೆಂಟ್ ಬರುತ್ತೆ. ಹಾಗಾದ್ರೆ ಈ ವಿಹಾನ್ ರೆಸ್ಟೋರೆಂಟ್ ಅಲ್ಲಿ ಸಿಗುವಂತ ಪದಾರ್ಥಗಳ ಸೀಕ್ರೆಟ್ ಏನು ಅಂತ ತಿಳ್ಕೊಂಡ್ ಬರೋಣ ಬನ್ನಿ.
ಚೆನ್ನಾಗಿದೆ ಫುಡ್ ಅಥವಾ ಏನು ಎನಿವನ್ ಎಲ್ಲ.
यहाँ का खाना और दूसरे होटल में नहीं मिलता है।
ಸರ್ ನಮಸ್ಕಾರ, ತಮ್ಮ ಹೆಸರು?
ದಯಾನಂದ್ ಜಾಧವ್.
ದಯಾನಂದ್ ಅವರು. ಎಷ್ಟು ವರ್ಷದಿಂದ ಇಟ್ಟಿದ್ದೀರಾ ಸರ್ ಹೋಟೆಲ್?
ಇದು ಈಗ ಒಂದು ವರ್ಷ ಆಯ್ತು ಸರ್.
ಒಂದು ವರ್ಷ ಆಯ್ತು. ಒಂದು ವರ್ಷದಲ್ಲಿ ಇಷ್ಟೊಂದು ಫೇಮ್ ಮತ್ತೆ ಇಷ್ಟೊಂದು ದೊಡ್ಡ ಜಾಗ, ಇಷ್ಟೊಂದು ಜನ ಅಟ್ರಾಕ್ಷನ್ ಹೇಗ್ ಮಾಡಿದ್ರಿ ಸರ್? ಏನ್ ನಿಮ್ ಸೀಕ್ರೆಟ್?
ನಮ್ಮ ಹೋಟೆಲ್ದು natural food ಆಗಿ ಟೇಸ್ಟ್.
ಓಕೆ, ಏನೇನ್ natural food use ಮಾಡ್ತೀರಾ ಸರ್? ಯಾವ ಯಾವ ತರ?
natural food ಅಂದ್ರೆ ನಮ್ಮಲ್ಲಿ ಕೊಕೊನಟ್ ಗ್ರೇವಿ ಇತ್ತು, ಕೊಕೊನಟ್, ಆಮೇಲೆ ನಮ್ಮಲ್ಲಿ ಮಾಡ್ತಕ್ಕಂಥ ಪದಾರ್ಥಗಳು ಯಾವುದೇ ಆಸಿಡಿಟಿ ಆಗಲ್ಲ.
ಹ್ಮ್ ಹ್ಮ್ ಓಕೆ.
ನಾವು ಆಮೇಲೆ ಬೇರೆ ಕೆಮಿಕಲ್ ಏನು ನಾವು ಯೂಸ್ ಮಾಡಲ್ಲ.
ಓಕೆ.
ಕೆಮಿಕಲ್ ಯೂಸ್ ಮಾಡಲ್ಲ. ಬೇರೆ ಬೇರೆ ಟೇಸ್ಟಿಂಗ್ ಪೌಡರ್ ಯೂಸ್ ಪೌಡರ್ ಹಾಕ್ತೇವೆ ನಾವು. ಅಜಿನೋಮೋಟೋ ಎಲ್ಲ ನಾವು ಅದನ್ನೆಲ್ಲ ಯೂಸ್ ಮಾಡಲ್ಲ. ಕಲರ್ ಮಿಕ್ಸ್ ಮಾಡ್ತಾರೆ. ಕಲರ್ ಏನೇ ಮಾಡಿದ್ರು ಒಂದು ಕಲರ್ ಆಗಲಿ ನ್ಯಾಚುರಲ್ ಆಗಿ ನಾವು ಪ್ರಿಪೇರ್ ಮಾಡ್ಕೊಂಡು ಫುಡ್ ರೆಡಿ ಮಾಡ್ತೀವಿ.
ಓಕೆ.
ಇಲ್ಲಿ ಸಿಗುವಂತ ಎಲ್ಲ ಮಸಾಲೆ ಪದಾರ್ಥಗಳನ್ನ ಇವರೇ ರೆಡಿ ಮಾಡ್ತಾರೆ ಅಂತ ಇಲ್ಲಿನ ಓನರ್ ಹೇಳ್ತಿದ್ದಾರೆ.
ಚೆನ್ನಾಗಿದೆ ಇದು ವಿಹಾನ ಹೊಸದಾಗಿದೆ ಇದನ್ನು ಟಿವಿ ರೋಡ್ನಲ್ಲಿ. ಇಲ್ಲೆಲ್ಲ ಹಳವು ಬೇರೆ ಕಡೆ ಎಲ್ಲ ಮಾಡಿದ್ರು. ಎಲ್ಲ ಕ್ವಾಲಿಟೀಸ್ ಫುಡ್ ಚೆನ್ನಾಗಿದೆ. ಫುಡ್ ಅಥವಾ ಏನು ಎನಿವನ್ ಎಲ್ಲ. ಆಮೇಲೆ ಸಪ್ಲೈ ಆಯ್ತು, ಇದು ಮಾಡೋದು ಎಲ್ಲ ಚೆನ್ನಾಗಿದೆ.
ಏನ್ ಸ್ಪೆಷಲ್ ಫುಡ್ ಮಾಡ್ತೀರಾ?
ನಮ್ಮಲ್ಲಿ pure veg, pure veg north Indian proper dish ಇದೆ ನಮ್ಮಲ್ಲಿ.
Okay ಓಕೆ
ಬೇರೆ ಕಡೆ ಒಂದೇ ಗ್ರೇವಿಯಲ್ಲಿ ಕಾಜು ಕುರ್ಮಾ ಅದರಲ್ಲೇ ಕೊಡ್ತಾರೆ, paneer masala ಅದರಲ್ಲೇ ಕೊಡ್ತಾರೆ. ನಮ್ಮಲ್ಲಿ ಡಿಫ್ರೆಂಟ್ ಆಫ್ 6 ಗ್ರೇವಿ ಇರುತ್ತೆ.
ಓಕೆ
6 ಗ್ರೇವಿ, ಒಂದೊಂದು ಪರ್ಟಿಕ್ಯುಲರ್ ಡಿಶ್ಶಿಗೆ ಒಂದೊಂದು ಗ್ರೇವಿ ಇರುತ್ತೆ.
ಹ್ಮ್ ಹ್ಮ್
ಔಟ್ಸೈಡ್ ಅಲ್ಲಿ ಏನಾಗುತ್ತೆ, ಒಂದು ಗ್ರೇವಿ ಮಾಡಿಬಿಟ್ಟು ಆಲ್ಮೋಸ್ಟ್ ಒಂದೇ ಡಿಶ್ ಅನ್ನ ಒಂದೇ ಗ್ರೇವಿಯಲ್ಲಿ ಕೊಟ್ಬಿಡ್ತಾರೆ.
ಓಕೆ
ಆಮೇಲೆ ಪ್ರಿಪರೇಷನ್ ಆಗ್ತಕ್ಕಂಥ 6 ಗ್ರೇವಿನೂ ಒಂದೊಂದು ಸ್ಪೆಷಲ್ ಟೈಪ್ ಇರುತ್ತೆ.
okay
White gravy, palak gravy type ಇರುತ್ತೆ, ಟೊಮೊಟೊ ಗ್ರೇವಿ ಇರುತ್ತೆ, ಆನಿಯನ್ ಗ್ರೇವಿ, ಕಾಜು ಮಗಜ್ ಅದಕ್ಕೊಂದು ಗ್ರೇವಿ ಇರುತ್ತೆ.
ಓಕೆ
ಸುಮಾರು ನಮ್ಮಲ್ಲಿ ಪ್ರಿಪ್ರೇಷನ್ ಆಗ್ತಂತ ಊಟ ಮುಂಬೈ ಸೈಡಲ್ಲಿ ಏನು ದೊರಕ್ತದಲ್ಲ ಆ ಟೈಪ್ ನಮ್ಮಲ್ಲಿ.
ಓಕೆ ಓಕೆ. ಸೊ ನಿಮ್ಮ ಹೋಟೆಲ್ ಸ್ಪೆಷಲ್ ಫುಡ್ ಏನೇನಿದೆ?
ನಮ್ಮ ಹೋಟೆಲ್ ಸ್ಪೆಷಲ್ ಫುಡ್ಡು ಬೇರೆ ಕಡೆ ಎಲ್ಲ ಶ್ಯಾಮ್ ಸಬೇರೆ ಟೈಪ್ ಬರುತ್ತೆ. ನಮ್ಮಲ್ಲಿ vihaan special curry ಬರುತ್ತೆ, vihaan special curry ಬರುತ್ತೆ.
ಹ್ಮ್ ಓಕೆ.
ಆಮೇಲೆ ಲೈಟ್ ಇಂದ ಇಲ್ಲಿದ್ದು dal tadka ಬಹಳ ಸ್ಪೆಷಲ್, ಲೈಕ್ ಮಾಡ್ತಾರೆ.
ಹಾಂ ಹಾಂ
dal tadka ಬಹಳ ಹೋಗುತ್ತೆ.
ವೀಕ್ಷಕರೇ, ನೋಡಿದ್ರಿ ಅಲ್ವಾ, vihaan restaurent ಅಲ್ಲಿ ತುಂಬಾ ಡಿಫ್ರೆಂಟ್ ಆಗಿರೋ ಗ್ರೇವಿ ಸಿಗುತ್ತೆ. ಅದ್ರ ಜೊತೆಗೆ dal tadka ಕೂಡ ಇಲ್ಲಿನ ಸ್ಪೆಷಲ್ ಅಂತ ಓನರ್ ಹೇಳಿದ್ರು. ಹಾಗಾದ್ರೆ ನಾವು ಈ ದಾಲ್ ತಡ್ಕಾನ ಟ್ರೈ ಮಾಡೋಣ ಬನ್ನಿ.
ಆಮೇಲೆ ನಮ್ಮಲ್ಲಿ ಇನ್ನೊಂದು ಪನ್ನೀರ್ ಚಟ್ಪಟ ಬಹಳ ಮೂವ್ಮೆಂಟ್ ಇದೆ.
ಹ್ಮ್ ಓಕೆ.
ಆಮೇಲೆ paneer barbecue, paneer black bean sauce, ಇವು ಸ್ಟಾರ್ಟರ್ಸ್.
ಹ್ಮ್ ಹ್ಮ್ okay.
ಆಮೇಲೆ ನಮ್ದು vihan special kabab ಅಂತ ಬರುತ್ತೆ, ಪ್ಲಾಟರ್ ಬರುತ್ತೆ.
ಹ್ಮ್ ಹ್ಮ್
ಇವೆಲ್ಲ ಅತಿ ಹೆಚ್ಚು ಮೂವ್ಮೆಂಟ್ ಇರೋಂಥ.
ಓಕೆ.
मुझे यहाँ का खाना बहुत अच्छा लगता है, इसीलिए मैं यहाँ पर बार बार आऊँगा। आप भी बार बार आए। यहाँ का खाना और दूसरे होटल में नहीं मिलता है। इतना इतना मस्त है होटल और इतना भी बड़ा है। पनीर
पनीर अच्छा है।
अच्छा है। We love Vihaan. Also come and enjoy.
ಇಲ್ಲಿನ ಓನರ್ ಹೇಳೋ ಪ್ರಕಾರ 5ರಿಂದ 6 ಗ್ರೇವಿಗಳನ್ನ ಇವರೇ ರೆಡಿ ಮಾಡ್ತಾರೆ. ಒಂದು ಪಾಲಕ್ ಗ್ರೇವಿ ಇರ್ಬೋದು, ಟೊಮ್ಯಾಟೊ ಗ್ರೇವಿ ಇರ್ಬೋದು, ಮಗಜ್ ಗ್ರೇವಿ ಇರ್ಬೋದು, ಅಥವಾ ಗೋಡಂಬಿದೆ ಗ್ರೇವಿ ಇರ್ಬೋದು. ತುಂಬಾ ರುಚಿಕರವಾದಂತ 5ರಿಂದ 6 ಗ್ರೇವಿನ ಇವರೇ ರೆಡಿ ಮಾಡಿ ಜನರಿಗೆ ಉಣಬಡಿಸ್ತಿದ್ದಾರೆ.
ನೀವು ಆ ತರ ಗ್ರೇವಿ ಬೇರೆ ಬೇರೆ ಅಂದ್ರಲ್ಲ, ಅದು ಯಾವ್ದ್ಯಾವ್ದು ಅಂತ ಕೇಳ್ಬೋದಾ?
ಒಂದು Onion, Specially onion, ಮಗಜ್, ಕಾಜು, ಅದು ಒಂದು ಗ್ರೇವಿ ಇರುತ್ತೆ.
okay. ಓಕೆ.
ಒಂದು ಟೊಮಾಟೊ, ಸ್ಪೆಷಲಿ ಟೊಮಾಟೊ ಅಂದ್ರೆ ಜೈನ್ಗೆ ಆನಿಯನ್ ತಿನ್ನಲ್ಲ ಅವರು.
ಓಕೆ.
ಆನಿಯನ್ ಅವ್ರಿಗೆ ಟೊಮಾಟೊ ಗ್ರೇವಿ ಇರುತ್ತೆ. ಆಮೇಲೆ ಒಂದು ವೈಟ್ ಕಾಜು ಗ್ರೇವಿ ಇರುತ್ತೆ, ವೈಟ್ ಕಾಜು ಗ್ರೇವಿ ಇರುತ್ತೆ.
ಹ್ಮ್ ಹ್ಮ್
ಆಮೇಲೆ ಇನ್ನೊಂದು ಎರಡು ಮಿಕ್ಸ್, ಟೊಮಾಟೊ ಕಾಂದ ಮಿಕ್ಸ್ ಇರೋದು ಒಂದು ಗ್ರೇವಿ ಇರುತ್ತೆ, ಒಂದು ಗ್ರೇವಿ ಇರುತ್ತೆ.
ಓಕೆ.
ಆಮೇಲೆ ಪಾಲಕ್ ಗ್ರೇವಿ ನಮ್ಮಲ್ಲಿ ಸ್ವಲ್ಪ ಡಿಫ್ರೆಂಟ್ ಆಗಿರುತ್ತೆ.
ಹ್ಮ್ ಹ್ಮ್
ಹಂಗಾಗಿ 6 ಗ್ರೇವಿ ನಾವು ಪ್ರಿಪ್ರೇಷನ್.
ಓಕೆ, ಈ ಟೇಸ್ಟಿಂಗ್ ಪೌಡರ್ ಯೂಸ್ ಮಾಡಲ್ಲ ಮತ್ತೆ ಯಾವುದು ಅನ್ಯಾಚುರಲ್ ಇನ್ಆರ್ಗ್ಯಾನಿಕ್ ಇಂಗ್ರೀಡಿಯೆಂಟ್ಸ್ ಯೂಸ್ ಮಾಡಲ್ಲ ಅಂತೀರಾ, ಬಟ್ ಸ್ಟಿಲ್ ಇಷ್ಟೊಂದು ಜನಕ್ಕೆ ಹೆಂಗೆ ಆ ನ್ಯಾಚುರಲ್ ಟೇಸ್ಟ್ ಹೆಂಗ್ ಪ್ರೊವೈಡ್ ಮಾಡ್ತೀರಾ?
ನಮ್ಮ ಶೆಫೇ ನಮ್ಮ ಅವರ ಕೈ ಜಾದು.
ಓಕೆ, ಸೊ ನಿಮ್ ಶೆಫೇ ನಿಮ್ ಸ್ಪೆಷಾಲಿಟಿ. ಎಷ್ಟು ವರ್ಷದಿಂದ ಇದೆ ಸರ್ ಶೆಫ್ ಅವರು?
ಶೆಫ್ ಸುಮಾರು 20-25 ವರ್ಷದ ನುರಿತದವ್ರು.
ಓಕೆ, ಸೊ ನೀವು ಇಲ್ಲಿ ಬರೋ ಜನಕ್ಕಾಗ್ಲಿ, ಇಲ್ಲಿ ಪಾಸ್ ಆಗೋ ಜನಕ್ಕಾಗ್ಲಿ, ಆಚೆಯಿಂದ ಬರೋರ್ಗೆ ಏನ್ ಹೇಳಕ್ ಇಷ್ಟಪಡ್ತೀರಾ?
ಇಲ್ಲಿ ಬರೋರಿಗೆ ನಾನೇ ಇಷ್ಟಪಡಲ್ಲ, ಹೊರಗಡೆ ಹೋಗಿ ಸುಮಾರು ಆರೋಗ್ಯ ಹಾಳು ಮಾಡ್ಕೊಳ್ಳೋ ಬದಲು ನಮ್ಮಲ್ಲಿ natural food ಇದೆ, ಬಂದು ಒಮ್ಮೆ ಟೇಸ್ಟ್ ನೋಡಿ, ಊಟ ಸವಿಸಿ ಆಮೇಲೆ ನನಗೆ ರಿವ್ಯೂ ಕೊಡಿ.
ಓಕೆ. Okay sir.
ವೀಕ್ಷಕರೇ, ನಾವಂತೂ ಇಲ್ಲಿ ಸಿಗುವಂತ ಎಲ್ಲ ಗ್ರೇವಿನೂ ಟ್ರೈ ಮಾಡಿದೀವಿ. ಅದ್ರ ಜೊತೆಗೆ dal tadka ಅಂತೂ ಎಕ್ಸಲೆಂಟ್ ಅಂತಾನೆ ಹೇಳ್ಬೋದು. ನೀವೇನಾದ್ರೂ ಹರಿಹರದಿಂದ ರಾಣೆಬೆನ್ನೂರಿಗೆ ಹೋಗ್ಬೇಕಾದ್ರೆ PB road ಹೈವೇನಲ್ಲಿ ನಿಮ್ಗೆ vihaan restaurent ಸಿಗುತ್ತೆ. ನೀವು ಒಂದ್ಸಲಿ ಇಲ್ಲಿ ವಿಸಿಟ್ ಮಾಡಿ ಟೇಸ್ಟ್ ಹೇಗಿತ್ತು ಅಂತ ನನಗೆ ಕಮೆಂಟ್ ಮಾಡೋದಕ್ಕೆ ಮಾತ್ರ ಮರಿಬೇಡಿ. ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದ್ರೆ smitas kitchen YouTube ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ ಮತ್ತು ಶೇರ್ ಮಾಡೋದಕ್ಕೆ ಮರಿಬೇಡಿ. ಮುಂದಿನ ವಿಡಿಯೋದಲ್ಲಿ ಮತ್ತೊಂದು ಅದ್ಭುತವಾದಂಥ ವಿಡಿಯೋದೊಂದಿಗೆ ನಿಮ್ಮ ಮುಂದೆ ಬರ್ತೀನಿ ಅಂತ ಹೇಳ್ತಾ ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ನಮಸ್ಕಾರ.